ಕಾಂಗ್ರೆಸ್ ಬಿಜೆಪಿ ಆಗ್ಬಿಡ್ತಾ ಅಂದು ಡೌಟ್ ಇದೆ ನನಗೆ. ಕಾಂಗ್ರೆಸ್ಗೆ ಗಟ್ಸ್ ಇರಬೇಕು. ಮೈನಾರಿಟೀಸ್ ಕಾಂಗ್ರೆಸ್ಗೆ ವೋಟ್ ಹಾಕಿರೋದ್ರಿಂದ ಅವರು ಆಡಳಿತಕ್ಕೆ ಬಂದಿದ್ದಾರೆ. ಅವ್ರು ನ್ಯಾಯವಾಗಿ ನಡ್ಕೋಬೇಕು, ತಾಕತ್ತಿರ್ಬೇಕು. ತಾಕತ್ತಿಲ್ಲ ಅಂದಾಗ್ತಾ ಇದೆ. ಕಾಂಗ್ರೆಸ್ ಸರ್ಕಾರನು ಕೋಮುವಾದಿ ಸರ್ಕಾರ ಆಗ್ಬಿಡ್ತಾ ಅಂದು ಸಮಸ್ಯೆವಿದೆ. ಎರಡ್ ಸಾವಿರದ ಹತ್ತರಲ್ಲಿ ಬಂದ ಕಾಯ್ದವನ್ನ ಎರಡ್ ಸಾವಿರದ ಹದಿಮೂರರಲ್ಲಿ ಕಿತ್ತಾಕಿದ್ರು. ಈಗ ಕಾಂಗ್ರೆಸ್ ಅಲ್ಲಿ ಸುಮಾರು ಮೈನಾರಿಟಿ ಮುಸಲ್ಮಾನರು ಮಿನಿಸ್ಟ್ರ್ ಇದ್ದಾರೆ, ಏನ್ ಕಿತ್ಕೊಂಡಿದ್ದಾರೆ ಅವರು? ಎಂ ಎಲ್ ಎಗಳಿದ್ದಾರೆ, ಏನ್ ಕೆಲಸ ಅವ್ರಿಗೆ? ದಲಿತ್ ಎಂ ಎಲ್ ಎಗಳು ಇದ್ದಾರೆ, ದಲಿತರದ್ದು ಫುಡ್ಡು ದನಮಾಂಸ. ಕ್ರಿಶ್ಚಿಯನ್ಸ್ ಇದ್ದಾರೆ, ಏನ್ ಕಿತ್ಕೊಳ್ತಾ ಇದ್ದಾರೆ ಅವರು? ಆಧಾರದ ಮೇಲೆ ಕೈ ಇಟ್ಟು ನೀವು ಕೂಲಿ ಕೊಡಲ್ಲ, ಕೆಲಸ ಕೊಡಲ್ಲ, ಊಟ ಇಲ್ಲ, ತಿನ್ನೋದನ್ನು ಬಣ್ಣಾಕ್ತಾರಲ್ಲ, ಇವ್ರು ಏನ್ ಮನುಷ್ಯರ ಇವರು? ಇದನ್ನ ನೀವು ದೊಡ್ಡ ಆಂದೋಲನ ನಡಿಬೇಕು. ಇದು ನೀವು ಮುಸ್ಲಿಂ ಮಿನಿಸ್ಟರ್ಸ್ ಮನೆ ಘೇರಾವ್ ಆಗ್ಬೇಕು. ಆ ಏನೇನೋ ಹೇಳ್ತಾರೆ, ಕಿತಾಪತಿ ಮಾಡ್ತಾರೆ, ಊಟದ ಮೇಲೆ ಕೆಲಸದ ಮೇಲೆ ಹೋರಾಟ ಮಾಡ್ಬೇಕು ನೀವು. ಬರೀ ವ್ಯಾಪಾರ ಇಂಟ್ರೆಸ್ಟ್ ಇರೋರ್ನ ಶಾಸಕರಾಕಿ ಸಚಿವರಾಗಿ ಕಳ್ಸಿದ್ರೆ ಹಿಂಗೆ ಆಗತ್ತೆ. ಆದ್ರಿಂದ ನೀವು ಮೈನಾರಿಟಿ ಮಿನಿಸ್ಟರ್ಸ್ ಯಾರಿದ್ದಾರೆ ಅವ್ರ ಮನೆಗಳ ಮುಂದೆ ಹೋಗಿ ಹೋರಾಟ ಮಾಡಬೇಕಾಗುತ್ತೆ. ಸ್ಟೇಟ್ ಗೌರ್ಮೆಂಟ್ ಇದನ್ನು ಕಿತ್ತಾಕ್ಬೇಕು, ಅಧಿಕಾರ ಇದೆ. ನೀವು ಕೋರ್ಟನ್ನು ನಂಬ್ಕೊಂಡು ಹೋಗ್ಬೇಡಿ. ಕಾಂಗ್ರೆಸ್ನವ್ರಿಗೆ ನೀವು ಓಟ್ ಹಾಕಿದ್ದೀರಾ, ಅವ್ರಿಗೆ ಎಚ್ಚರಿಕೆ ಕೊಡಿ. ಈ ಇದನ್ನ ರೆಪಲ್ ಮಾಡಬೇಕು, ಅಧಿಕಾರ ಇದೆ ಈ ಸರ್ಕಾರಕ್ಕೆ. ಮಾಡಿಲ್ಲ ಅಂದ್ರೆ ಈ ನಿಮ್ಗೆ ದ್ರೋಹ ಮಾಡಿದ್ರ ಅಂತ ಅರ್ಥ. ಅಕ್ರಮ ಸಕ್ರಮ ಎಲ್ ಏನಿಲ್ಲ. ಈ ಕಾಯ್ದೆ ಏನು ನಿಷೇಧಿತ ಕಾಯ್ದೆ ತಂದಿದ್ದಾರೆ ಬಿಜೆಪಿ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತರಂದು, ಇದು ಅಕ್ರಮ. ಇದು ಇದನ್ನ ಚಾಲೆಂಜ್ ಮಾಡಬೇಕಾಗುತ್ತೆ. ಕಾಂಗ್ರೆಸ್ನವರು ಎಲ್ಲ ಕಡೆ ಹೇಳಿದ್ರು ಈ ಈ ಕಾನೂನನ್ನು ನಾವು ಕಿತ್ತಾಕ್ತೀವಿ ಒಂದು, ಯಾಕೆ ಕಿತ್ತಾಕಿಲ್ಲ? ಈಗ ಸಕ್ರಮ ಏನಿಲ್ಲ, ಬರೀ ಅಕ್ರಮನೇ. But one seventy three of B N S S S ನಮಗೆ ಶೆಲ್ಟರ್ ಇದೆ. ಈ ಕಾಯ್ದೆವನ್ನ ಚಾಲೆಂಜ್ ಮಾಡಿ ಬೀದಿ ಹೋರಾಟ ಮಾಡಿ, ಅಲ್ಪಸಂಖ್ಯಾತರ ಮಂತ್ರಿಗಳನ್ನ ಹೋಗಿ ಗೆರೋ ಮಾಡಿ, ದಲಿತ್ ಮಂತ್ರಿಗಳನ್ನ ಗೆರೋ ಮಾಡಿ, ಎಂ ಎಲ್ ಎಗಳನ್ನ ಗೆರೋ ಮಾಡಿ, ಏನ್ ಮಾಡ್ತಾ ಇದಾರೆ ಅವರು? ಹೊಟ್ಟೆ ಮೇಲೆ ಹೊಡಿತಾ ಇದ್ರೆ, ಬರ್ ಬಾಯಿ ಮುಚ್ಕೊಂಡಿದ್ರೆ unfit to be M L A. Congress vote bank politics ಮಾಡ್ತಾ ಇದೆ. ಕಾಂಗ್ರೆಸ್ ಅಲ್ಪಸಂಖ್ಯಾತರ ವಿರೋಧವಾಗಿದೆ. ಆದಿವಾಸಿ, ದಲಿತರು, ಕ್ರೈಸ್ಟಿಯನ್ಸು ಮುಸಲ್ಮಾನರ ವಿರೋಧವಾಗಿ ಈ ಕಾಯ್ದೆ ಇದೆ. ಅದನ್ನು ಫೈಟ್ ಮಾಡಲು ಕಾಂಗ್ರೆಸ್ಗೆ ಯೋಗ್ಯತೆ ಇಲ್ಲ ಅಂತ. ಕಾಂಗ್ರೆಸ್ಸು ಬಿ ಜೆ ಪಿ ಆಗ್ಬಿಡ್ತಾ ಅಂದು ಡೌಟ್ ಇದೆ ನನಗೆ. ಕಾಂಗ್ರೆಸ್ಗೆ ಗಟ್ಸ್ ಇರಬೇಕು. ಮೈನಾರಿಟೀಸ್ ಕಾಂಗ್ರೆಸ್ಗೆ ವೋಟ್ ಹಾಕಿರೋದ್ರಿಂದ ಅವರು ಆಡಳಿತಕ್ಕೆ ಬಂದಿದ್ದಾರೆ. ಅವ್ರು ನ್ಯಾಯವಾಗಿ ನಡ್ಕೋಬೇಕು, ತಾಕತ್ತಿರ್ಬೇಕು. ತಾಕತ್ತಿಲ್ಲ ಅಂದಾಗ್ತಾ ಇದೆ. ಕಾಂಗ್ರೆಸ್ ಸರ್ಕಾರನು ಕೋಮುವಾದಿ ಸರ್ಕಾರ ಆಗ್ಬಿಡ್ತಾ ಅಂದು ಸಮಸ್ಯೆವಿದೆ. ಎರಡ್ ಸಾವಿರದ ಹತ್ತರಲ್ಲಿ ಬಂದ ಕಾಯ್ದವನ್ನ ಎರಡ್ ಸಾವಿರದ ಹದಿಮೂರರಲ್ಲಿ ಕಿತ್ತಾಕಿದ್ರು. ಈಗ ಕಾಂಗ್ರೆಸ್ ಅಲ್ಲಿ ಸುಮಾರು ಮೈನಾರಿಟಿ ಮುಸಲ್ಮಾನರು ಮಿನಿಸ್ಟ್ರ್ ಇದ್ದಾರೆ, ಏನ್ ಕಿತ್ಕೊಂಡಿದ್ದಾರೆ ಅವರು? ಎಂ ಎಲ್ ಎಗಳಿದ್ದಾರೆ, ಏನ್ ಕೆಲಸ ಅವ್ರಿಗೆ? ದಲಿತ್ ಎಂ ಎಲ್ ಎಗಳು ಇದ್ದಾರೆ, ದಲಿತರದ್ದು ಫುಡ್ಡು ದನಮಾಂಸ. ಕ್ರಿಸ್ಟಿಯನ್ಸ್ ಇದ್ದಾರೆ, ಏನ್ ಕಿತ್ಕೊಳ್ತಾ ಇದ್ದಾರೆ ಅವರು? ಆಧಾರದ ಮೇಲೆ ಕೈ ಇಟ್ಟು ನೀನು ಕೂಲಿ ಕೊಡಲ್ಲ, ಕೆಲಸ ಕೊಡಲ್ಲ, ಊಟ ಇಲ್ಲ, ತಿನ್ನೋದನ್ನು ಬಣ್ಣಾಕ್ತಾರಲ್ಲ ಇವ್ರು. ಏನ್ ಮನುಷ್ಯರ ಇವರು? ಇದನ್ನ ನೀವು ದೊಡ್ಡ ಆಂದೋಲನ ನಡಿಬೇಕು. ಇದು ನೀವು ಮುಸ್ಲಿಂ ಮಿನಿಸ್ಟರ್ಸ್ ಮನೆ ಘೇರಾವ್ ಆಗ್ಬೇಕು. ಆ ಏನೇನೋ ಹೇಳ್ತಾರೆ, ಕಿತಾಪತಿ ಮಾಡ್ತಾರೆ, ಊಟದ ಮೇಲೆ ಕೆಲಸದ ಮೇಲೆ ಹೋರಾಟ ಮಾಡ್ಬೇಕು ನೀವು. ಬರೀ ವ್ಯಾಪಾರ ಇಂಟ್ರೆಸ್ಟ್ ಇರೋರ್ನ ಶಾಸಕರಾಕಿ ಸಚಿವರಾಗಿ ಕಲ್ಸಿದ್ರೆ ಹಿಂಗೆ ಆಗತ್ತೆ. ಆದ್ರಿಂದ ನೀವು ಮೈನಾರಿಟಿ ಮಿನಿಸ್ಟರ್ಸ್ ಯಾರಿದ್ದಾರೆ ಅವ್ರ ಮನೆಗಳ ಮುಂದೆ ಹೋಗಿ ಹೋರಾಟ ಮಾಡಬೇಕಾಗುತ್ತೆ. ಸ್ಟೇಟ್ ಗೌರ್ಮೆಂಟ್ ಇದನ್ನು ಕಿತ್ತಾಕ್ಬೋದಕ್ಕೂ ಅಧಿಕಾರ ಇದೆ. ನೀವು ಕೋರ್ಟನ್ನು ನಂಬ್ಕೊಂಡು ಹೋಗ್ಬೇಡಿ. ಕಾಂಗ್ರೆಸ್ನವ್ರಿಗೆ ನೀವು ಓಟ್ ಹಾಕಿದ್ದೀರಾ, ಅವ್ರಿಗೆ ಎಚ್ಚರಿಕೆ ಕೊಡಿ. ಈ ಇದನ್ನ ರೆಪೆಲ್ ಮಾಡಬೇಕು, ಅಧಿಕಾರ ಇದೆ ಈ ಸರ್ಕಾರಕ್ಕೆ. ಮಾಡಿಲ್ಲ ಅಂದ್ರೆ ಈ ನಿಮ್ಗೆ ದ್ರೋಹ ಮಾಡಿದ್ರ ಅಂತ ಅರ್ಥ.